ಮಂತ್ರಿ, ರಾಜ ಬಾರ ನಂತೆ ನಾನಿರೆ ಮಂಡಲಾಧಿಪರೇ. ಮಂತ್ರಿ, ರಾಜ ಬಾನಿರಿ ನಂತೆ ನಾನಿರೆ ಮಂಡಲಾಧಿಪರೇ, ಶತ್ರು ರಾಜವ ಬೇತ್ರಿಸೇ ಬಲ. ಮಂತ್ರಿ, ಶತ್ರು ರಾಜವ ಬೇತ್ರಿಸುವೆ ಬಲ, ಸಂತತೋ ಸುಸ್ವಾರ್ಥ ಈಗಾಗ ಶ್ರೀಮಂತ ನಾದೆನು ನಾ. ಆ ಮಂತ್ರಿ, ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ. ಮಂತ್ರಿ, ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಬೆಳೆದ ಬೆಳೆಗಳು ಸೂಲಾದಿ ಸೌಖ್ಯದಿ. ಮಂತ್ರಿ, ಬೆಳೆದ ಬೆಳೆಗಳು ಸೂಲಾದಿ ಸೌಖ್ಯದಿ, ದಾಲಿ ಬಾಳ್ಪರೆ ರಾಜ್ಯಭಾರ ರಚನೆ ಎಂದಿಹುದು ವರಮಂತ್ರಿ ಶೇಖರನೇ. ಏ ಮಂತ್ರಿ, ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಯಿಂದ ಕೂಡಿ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿರುವರಿ, ಅದನ್ನು ತಿಳಿಸುವಂತರಾದ
ದ್ವಾರಕಾಪತೆ ಕೇಳು ಅಲದರ ಅರಹುವೇನು ನಾ.
ನಾವು
ದ್ವಾರಕಾಪತೆ ಕೇಳು ಅಲದರ ಅರಹುವೇನು ನಾ.
ಕಾಲಕ್ಕೆ
ಕಾಲ ಕಾಲಕ್ಕೆ ಬೀಳುತ್ತಿದೆ ಮಳೆ,
ಮಂತ್ರಿ ಅವಕಾಶ
ಕಾಲ ಕಾಲಕ್ಕೆ ಬೀಳುತ್ತಿದೆ ಮಳೆ, ಬೆಳೆದ ಬೆಳೆಗಳು.
ಮಹಾಪ್ರಭುವನ್ನು
ಶೋಭೆ ಇಲ್ಲದ ಸಕಲ ರಾಜ್ಯವೋ,
ಮುಂದಕ್ಕೆ ಬಾ
ಶೋಭೆ ಇಲ್ಲದ ಸಕಲ ರಾಜ್ಯವೋ, ಲೋಭವಿಲ್ಲದೆ ಜನರು ನಲಿವರು, ಲೋಭವಿಲ್ಲದೆ ಜನರು ನಲಿವರು, ದ್ವಾರಕಾಪತೆ ಕೇಳು ಅಲದರ ಅರಹುವೇನು ನಾ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಜನರು ಸುಖ ಸೌಖ್ಯದಿಂದಿರುವರು.
ಮಂತ್ರಿ.
ಮತ್ತೇನಪ್ಪಣೆ?
ಬೇಷ್, ಬಹಳ ಸಂತೋಷ. ನಿನ್ನಂತಹ ಮಂತ್ರಿಯು ಎಲ್ಲ ರಾಜ್ಯದಲ್ಲಿರುವ ಹಾಗೆ ಯಾವ ಕಾರ್ಯಕ್ಕೆ ದಾನ ಕುಂತಕವೆಂದರೇನು? ನಿನ್ನ ಪೀಡೆಯನ್ನು ಮನ್ನಿಸುವಂತಹ ಸೈನ್ಯಾಧ್ಯಕ್ಷರೇ,
ಅಪ್ಪಣೆ ಮಹಾಪ್ರಭು.
ಮಹಾಪ್ರಭು.
ಪೆಹಲೈ ಸೈನ್ಯಾದಿನಾಥನೇ ನಮ ಸೈನ್ಯಧಾರೀತಿಯ ಪೆಹಲೈ ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು.
ಹೌದು ಸೈನ್ಯಾಧ್ಯಕ್ಷರೇ, ಪೆಹಲೈ ಸೈನ್ಯಾದಿನಾಥನೇ ನಮ ಸೈನ್ಯಧಾರೀತಿಯ ಪೆಹಲೈ ಶತ್ರುರಾಜರು ಕಪ್ಪ ಕಾಣಿಕೆ.
ಮಹಾಪ್ರಭು.
ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು.
ಶತ್ರು ರಾಜರು ಕಪ್ಪ ಕಾಣಿಕೆ ತಂದೊಪ್ಪಿಸುವರೇ. ಮಂತ್ರಿ ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು.
ಕಪ್ಪ ಕಾಣಿಕೆ ತಂದೊಪ್ಪಿಸುವ ಮತ್ತೆ ಪೇಳ್ವನೇ ಮೀರಿ ಮೆರೆಯುತ್ತೆ ಧೀರನಾಗುತ್ತೆ. ಸೈನ್ಯಾಧ್ಯಕ್ಷನೇ,
ಮಹಾಪ್ರಭು.
ಮೀರಿ ಮೆರೆಯುತ್ತೆ ಧೀರನಾಗಿ ಸಂತತೌ ಸುಸ್ವಾರ್ಥ ಈಗ ಶ್ರೀಮಂತ ನಹದೇವುನಾ. ಆ ಸೈನ್ಯಾಧ್ಯಕ್ಷರೇ, ನಮ್ಮ ಸೈನ್ಯವನ್ನು ಯಾವ ರೀತಿ ಇಟ್ಟಿರಿ ಅದನ್ನು ತಿಳಿಸುವಂತರಾಗಿ.
ಮಹಾಪ್ರಭು, ಅಪ್ಪಣೆ ಮಹಾಪ್ರಭು. ಭೂಪ ಲಾಲಿ ಸೈನ್ಯವ ವಾಕ್ಯವನೀಗ, ಭೂಪ ಲಾಲಿ ಸೈನ್ಯವ ಮಹಾಪ್ರಭು,
ಸೈನ್ಯಾಧ್ಯಕ್ಷರೇ, ಮತ್ತೆ ಚರಿಪ ಸೈನ್ಯ
ಮುತ್ತು ಚರಿಪ ಸೈನ್ಯ ಎತ್ತ ಪೋದರು ಬಿಡೆ, ಮುತ್ತು ಚರಿಪ ಸೈನ್ಯ ಎತ್ತ ಪೋದರು ಬಿಡೆ, ಕತ್ತಿಯಿಂದಲೇ ನಾನು ಕತ್ತಿಯಿಂದಲೇ ನಾನು ಕತ್ತರಿಸುವೆನು. ಭೂಪ ಲಾಲಿ ಸೈನ್ಯವ ವಾಕ್ಯವನ್ನೀಗ, ಭೂಪ ಲಾಲಿ ಸೈನ್ಯವ. ಮಹಾಪ್ರಭು, ನಮ್ಮ ಸೈನ್ಯವನ್ನು ಕಂಡರೆ ಎದುರಾಳಿ ಸೈನ್ಯವು ದಿಕ್ಕಾಪಾಲಾಗಿ ಹೋಗುವುದು.
ಸೈನ್ಯಾಧ್ಯಕ್ಷರೇ,
ಮತ್ತೇನಪ್ಪಣೆ?
ಬೇಷ್, ಬಹಳ ಸಂತೋಷ. ನಿನ್ನಂತಹ ಸೈನ್ಯಾಧ್ಯಕ್ಷರು ಎಲ್ಲ ಸೈನ್ಯದಲ್ಲಿರುವ ಹಾಗೆ ಯಾವ ಕಾರ್ಯಕ್ಕೆ ತಾನು ಕುಂದುಕವೆಂದರೇನು? ನಿನ್ನ ಪೀಠದಲ್ಲಿ ಮಂಡಿಸುವಂತರಾಗಿ.
ಅಪ್ಪಣೆ ಮಹಾಪ್ರಭು.
ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು,
ಹರುಷವ ನಾನಾಲ್ಪೆನೋ, ಹರುಷವ ನಾನಾಲ್ಪೆನೋ, ಹರುಷವ ನಾನಾಲ್ಪೆನೋ. ಆ ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು,
ಮಹಾಪ್ರಭು,
ಜನತೆ ಶಕ್ತಿಯಿಂದ ಮೆರೆವನು. ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು,
ಭೀಮನಾಗಿ ಬಾಳುತ್ತೆ ಶಕ್ತಿಯಿಂದ ಮೆರೆವನು. ಇಂಥ ಮಂತ್ರಿ ಸೈನ್ಯಾಧಿಪರಿರುವ ತನಕ ಹರುಷವ ನಾನಲ್ಪೆನೋ, ಹರುಷವ ನಾನಾಲ್ಪೆನೋ, ಹರುಷವ ನಾನಾಲ್ಪೆನೋ. ಆ ಮಂತ್ರಿ, ಸೈನ್ಯಾಧ್ಯಕ್ಷರೇ, ವೀರನಾದ ಮಂತ್ರಿಯು ಶೂರನಾದ ಸೈನ್ಯಾಧ್ಯಕ್ಷರು ಎಲ್ಲ ರಾಜ್ಯದಲ್ಲಿರುವ ಹಾಗೆ ಯಾವ ಕಾರ್ಯಕ್ಕೆ ತಾನು ಕುಂತುಕವೆಂದರೇನು? ನಿಮ್ಮ ನಿಮ್ಮ ಪೀಠದಲ್ಲಿ ಮಂಡಿಸುವಂತರಾಗಿ.
ಅಪ್ಪಣೆ ಮಹಾಪ್ರಭು.
ಅಪ್ಪಣೆ ಮಹಾಪ್ರಭು.
ಮಹಾಪ್ರಭುಗಳಿಗೆ ಜಯವಾಗಲಿ.
ಚಾರಣೆ ವರ್ತಮಾನವೇನು?
ದುರ್ಯೋಧನ ಮಹಾಪ್ರಭುಗಳು ಬರ್ತಿರುವರು.
ಏನು ದುರ್ಯೋಧನ ಬರ್ತೇವೆ, ಸಭಾಸ್ಥಾನಕ್ಕೆ ಕರೆದುಕೊಂಡು ಬನ್ನಿ.
ನಾದ ವಿನಾದ ಒದಗಿತು ಎನ್ನಲೆ ಅಧಮರ ವಧಿಸಲು ವಿಧವಿಧ ತನಗೆ. ನಾದ ವಿನಾದ ಒದಗಿತು ಎನ್ನಗೆ ಅಧಮರ ವಧಿಸಲು ವಿಧವಿಧ ತನಗೆ. ಪುಂಡರ ಕಡಿವೆ ಖಂಡಿಸಿ ಮೆರವೆ, ಬಂಡರ ಕಣಿವೆ ಖಂಡಿಸಿ ಮೆರವೆ. ಗಂಡುಗಲಿ ಭೂಮಂಡಲದೊಳಗೆ, ಗಂಡುಗಲಿ ಭೂಮಂಡಲದೊಳಗೆ ನಾದ ವಿನೋದ ಒದಗಿತು ಎನಗೆ, ಅಧಮರ ಒದಿಸಲು ವಿಧವಿದು ನನಗೆ, ಅಧಮರ ಒದಿಸಲು ವಿಧವಿದು ನನಗೆ. ನಾದ ವಿನೋದ ಒದಗಿತು ಎನಗೆ, ಅಧಮರ ಒದಿಸಲು ವಿಧವಿದು ನನಗೆ, ಅಧಮರ ಒದಿಸಲು ವಿಧವಿದು ನನಗೆ. ಗುರುದೇವರಿಗೆ ನಮಸ್ಕರಿಸುವನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಮೇಲೆ ಕೇಳುವನ. ದುರ್ಯೋಧನ, ಬಂದ ಸಮಾಚಾರವೇನು?
ಗುರುದೇವ, ಪಾಂಡವರಿಗೂ ನಮಗೂ ಭೀಕರ ಯುದ್ಧವು ಸಂಗಮವಾಯಿತು. ಆದರೆ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಬೇಡಿಕೊಳ್ಳ ಬಂದರು.
ದುರ್ಯೋಧನ, ಕುಳಿತುಕೊಳ್ಳುವರಾಗು. ಚಾರಣೆ ರಾಜ್ಯದಲ್ಲಿರ್ತಕ್ಕಂಥ ಅರ್ಥಗೇನು ಬರಮಾಡಿ.
ಯಾರಲ್ಲಿ ರಾಜನರ್ತಕಿಯನ್ನು ಬರಮಾಡಿ.
ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು,
ಅಂದದ ಶಿಲೆ ಎರಡು ನಲಿದಾಡಿವೆ, ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ.
ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಮಹಾಪ್ರಭು,
ಗುರುದೇವ,
ಮೋಹಿನಿ ಎನ್ನುವುದು ಅವಳೆಸರಲ್ಲವೇ, ಮನಮೋಹ ತುಂಬಿದ ಚೆಲುವಲ್ಲವೇ. ಮೋಹಿನಿ ಎನ್ನುವುದು ಅವಳೆಸರಲ್ಲವೇ, ಮನಮೋಹ ತುಂಬಿದ ಚೆಲುವಲ್ಲವೇ. ನಾಯಕನೇ ನಿನಗೆ ಈ ಹೂವಲ್ಲವೇ, ಅಲ್ಲವೇ.
ಮಂತ್ರಿ, ಸೈನ್ಯಾಧ್ಯಕ್ಷರೇ,
ನಾಯಕನೇ ನಿನಗೆ ಈ ಹೂವಲ್ಲವೇ, ನಾಯಕನೇ ನಿನಗೆ ಈ ಹೂವಲ್ಲವೇ. ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ, ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ.
ದುರ್ಯೋಧನ,
ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು ಅಂದದ ಶಿಲೆ ಎರಡು ನಲಿದಾಡಿವೆ.
ದುರ್ಯೋಧನ. ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಪದ ಸ ಸ ಸ ಸ ಪದ ಸ ಸ ಸ ಸ ಪದ ಸ ಸ ಸ ಸ ಸ ಪದ ದ ದಸ ರೀ ರಿ ರೀ ರಿ ದಸ ರೀ ರಿ ರೀ ರಿ ದಸ ಗಾರಿ ಗಾರಿ ಗರಿ ಸ ಸ ಸ ಪದ ಸ ಸ ಪದ ಸ ಸ ಪದ ಸ ಸ ದ ಪದ the the ದಸ ರೀ ರಿ ದಸ ರೀ ರಿ ದಸ ರೀ ರಿ ಗರಿ ಸ ಸ ಸ ಪದ ಸ ಸ ಸ ಸ ಪದ ಸ ಸ ಸ ಸ ಪದ ಸ ಸ ಸ ಸ ಸ ಪದ ದ ದಸ ರೀ ರಿ ರೀ ರಿ ದಸ ರೀ ರಿ ರೀ ರಿ ದಸ ಗಾರಿ ಗಾರಿ ಗರಿ ಸ ಸ ಸ ಸರಿಗ ಪದ ಪ ಗರಿ ಗ ಗ ಗ ಪದ ಸರಿ ಗರಿ ಸರಿ ಸ ಸ ಸ ಸರಿಗ ಪದ ಪ ಗರಿ ಗ ಗ ಗ ಪದ ಸರಿ ಗರಿ ಸರಿ ಸಾ ಸ ಸ ಸರಿಗ ಪದ ಪ ಗರಿ ಗ ಗ ಗ ಪದ ಸರಿ ಗರಿ ಸರಿ ಸಾ ಸ ಸಾ ಸ the ಸ ದ ಪ ಗ the the ಪದ ಪ ಗರಿ ಪ ಪ ಗ ಪ ಗರಿ ಸ ಗರಿ ಗ ಪದ ಸ ಬಲೆ
ನೀವು ಮಂತ್ರಿ, ಸೈನ್ಯಾಧ್ಯಕ್ಷರೇ, ದುರ್ಯೋಧನ, ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಸ ಸ ದ ಸ ದ ಪ ಗ the the ಪದ ಪ ಗರಿ ಪ ಪ ಗ ಪ ಗರಿ ಸ ರಿ ಗ ಪದ ಸ ಸ ಸ ದ ಸ ದ ಪ ಗ the the ಪದ ಪ ಗರಿ ಪ ಪ ಗ ಪ ಗರಿ ಸ ರಿ ಗ ಪದ ಸ ಸ ಸ ದ ಸ ದ ಪ ಗ the the ಪದ ಪ ಗರಿ ಪ ಪ ಗ ಪ ಗರಿ ಸ ರಿ ಗ ಪದ ಸ ಸ ರಿ ಗ ಗ ರಿ ಗ ಪ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ಮುತ್ತಿನ ಮಾಲೆಯ ಕಟ್ಟಿ ತಂದಿಹ ಎಳ್ಳೊಂದು ಆಸೆಯ ತುಂಬಿದ ತುಂಬಿಯ ರೀತಿ ತಾನೊಂದು ಮುತ್ತಿನ ಮಾಲೆಯ ಕಟ್ಟಿ ತಂದಿಹ ಎಳ್ಳೊಂದು ಆಸೆಯ ತುಂಬಿದ ತುಂಬಿಯ ರೀತಿ ತಾನೊಂದು ತತ್ತೈ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು ಸಂಗೀತದ ಸ್ವರ ಜೀತೆಯ ಆಡುತ್ತ ನಲಿವುದು ತಾನೊಂದು ಮುತ್ತಿನ ಮಾಲೆಯ ಕಟ್ಟಿ ತಂದಿಹ ಎಳ್ಳೊಂದು ಆಸೆಯ ತುಂಬಿದ ತುಂಬಿಯ ರೀತಿ ತಾನೊಂದು ತಕತತ್ತೈ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು ಸಂಗೀತದ ಸ್ವರ ಜೀತೆಯ ಆಡುತ್ತ ನಲಿವುದು ತಾನೊಂದು ಮುಖದಲ್ಲಿ ಕವಿಟ್ಟು ಹಾಡುತ್ತಾ ಬರುವುದು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಹಾಡುತ್ತ ಬರುವುದು ದುಂಬಿಯ ತೆರೆದಿ ಹಾಡುತ್ತ ಬರುವುದು ದುಂಬಿಯ ತೆರದಿ, ಹಾಡುತ್ತ ಬರುವುದು ದುಂಬಿಯ ತೆರದಿ, ಹಾಡುತ್ತ ಬರುವುದು ದುಂಬಿಯ ತೆರದಿ.
ದುರ್ಯೋಧನ, ಮಂತ್ರಿ, ಸೈನ್ಯಾಧ್ಯಕ್ಷರೇ,
ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ, ನಲಿದಾಡಿವೆ, ನಲಿದಾಡಿವೆ.
ಮಂತ್ರಿ, ಸೈನ್ಯಾಧ್ಯಕ್ಷರೇ, ಸುಯೋಧನ.
ಅಂದದ ಶಿಲೆ ಎರಡು ನಲಿದಾಡಿವೆ.
ಮಂತ್ರಿ, ಮಂತ್ರಿ, ನರ್ತಕಿಗೆ ತಕ್ಕ ಬಹುಮಾನ ಕೊಟ್ಟು ಕಳಿಸುವನಾಗು. ನರ್ತಕಿಗೆ ತಕ್ಕ ಬಹುಮಾನ ಕೊಟ್ಟು ಕಳಿಸುವನಾಗು. ಸುಯೋಧನ,
ಗುರುದೇವ,
ಏಕಕಾಲದಲ್ಲಿ ನನ್ನ ಬಳಿಗೆ ಬರಲು ಕಾರಣವೇನು?
ಗುರುದೇವ, ಪಾಂಡವರಿಗೂ ನಮಗ ಭೀಕರ ಯುದ್ಧವು ಸಂಭ್ರಮವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಕೇಳಿಕೊಳ್ಳಲು ಬಂದಿರುವನು.
ಏನು, ಪಾಂಡವರ ಜೊತೆ ಯುದ್ಧವೇ? ಆಗಲಿ, ನಾನು ಸಹ ನಿನಗೆ ಬಂದು ಸೈನ್ಯಕ್ಕೆ ಸೈನ್ಯ ಸಮೇತನಾಗಿ ಬಂದು ಸಹಾಯವನ್ನು ಮಾಡುವೆನು.
ಆಗ ಗುರುದೇವ.
ನೀನು ಭಯ ಪಡಬೇಡ, ಹೊರಡುವನಾಗು.
ಛಾಯಾ ಮಾತೃವಿಲಾಸ, ಛಾಯಾ ಮಾತೃವಿಲಾಸ, ಚಪಲ ವೈಭವ ಅಖಿಲ ಮೇಘನ, ಚಪಲ ವೈಭವ ಅಖಿಲ ಮೇಘನ, ಮಾಯಾ ಪ್ರಪಂಚವಿದು ಮನಮೋಹನವಿದು ಮಾಯಾ. ಭವದ ವೈ ಭವದ ಸಂ ಭವದ ವಂತದಳು, ಭವದ ವೈ ಭವದ ಸಂ ಹೋಪಾರ್ಜಿತಳು ಪಾರ್ಜಿಸುತ್ತ ಭವಂತ ವೈ ಭವದ ಸಂ ಭವಾರ್ಜಿತ ಬ್ರಹ್ಮ ಫಲ ಮಾಯಾ ಪ್ರಪಂಚವಿದು ಮೋಹದ ಬಲೆ ಇದು ಮಾಯಾ. ಯುದ್ಧಕಾಂಕ್ಷೆಯಲ್ಲಿ ದುರ್ಯೋಧನು ನನ್ನ ಬಳಿಗೆ ಬಂದು ಸಹಾಯವನ್ನು ಕೇಳಿದನು. ಪುನಃ ಅಗ್ರಜನಾದ ಬಲಭದ್ರದೇವನನ್ನು ಯುದ್ಧಕ್ಕೆ ಆಹ್ವಾನಿಸಿರುವನು. ಬಲಭದ್ರದೇವನು ಅಲಾಯುಧವನ್ನು ಹಿಡಿದು ನಿಂತರೆ ರಣರಂಗದಲ್ಲಿ ಅವನನ್ನು ಜಯಿಸತಕ್ಕದ್ದು ವೀರರು ಯಾರೂ ಇಲ್ಲ. ಆದ ಕಾರಣ ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಆ ಗೋವನ್ನು ನಮ್ಮ ಅಣ್ಣನಿಂದಲೇ ಮೃತ್ಯು ಹೊಂದಂತೆ ಮಾಡಿ ಗೋಪಾಪಕ್ಕೆ ಸಾಕ್ಷಿಯಾಗಿ ಸಾಕ್ಷಿಯಾಗಿರುವುದು. ಯೋಗ ಮಾಯೆ ಜಾಗೃತಳಾಗು, ಪಶುವೇಷ ಧರಿಸಿ ನಮ್ಮಣ್ಣನನ್ನು ಹಿಂಬಾಲಿಸು.
ನಾನು ಭೂಪ್ರದಕ್ಷಿಣೆಗೋಸ್ಕರ ಬರುತ್ತಿರುವ ಮಾರ್ಗದಲ್ಲಿ ಈ ಗೋವು ಅಡ್ಡಲಾಗಿ ಬರುತ್ತಿರುವುದಲ್ಲ. ಇರಲಿ, ಒಂದು ಸಣ್ಣ ಕಲ್ಲಿನಿಂದ ಓಡಿಸುವನು. ಓಹೋ, ಸಣ್ಣ ಕಲ್ಲಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಪ್ರಾಣತ್ಯವನ್ನೇ ಮಾಡಿತಲ್ಲ. ಏನು ತಾನೇ ಮಾಡಲಿ? ಹಾ, ಹಗಟಕಟ ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಬಲಿಯಾದೆ. ಹಾ ಪರಮಾತ್ಮ, ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಗುರಿಯಾದೆ. ಏನು ಮಾಡಲು ಹೋಗಿ ನಾ ಏನು ಮಾಡಿದೇನಲ್ಲ. ಹಾ ಪರಮಾತ್ಮ, ಏನು ಮಾಡಲು ಹೋಗಿ ನಾ ಏನು ಮಾಡಿದೇನಲ್ಲ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ನಾನು ಶಾಪಕ್ಕೆ ಬಲಿಯಾದೆ. ಹಾ ಪರಮಾತ್ಮ, ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ನಾನು ಶಾಪಕ್ಕೆ ಬಲಿಯಾದೆ. ಏನು ಮಾಡಲು ಹೋಗಿ ನಾ ಏನು ಮಾಡಿದೇನಲ್ಲ. ಹಾ ಪರಮಾತ್ಮ, ಏನು ಮಾಡಲು ಹೋಗಿ ನಾ ಏನು ಮಾಡಿದೇನಲ್ಲ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ನಾನು ಶಾಪಕ್ಕೆ ಬಲಿಯಾದೆ, ಬಲಿಯಾದೆ. ಇರಲಿ, ನಾನು ನಾನು ಒಂದು ಕಲ್ಲನ್ನು ಹೊಡೆದ ಮಾತ್ರಕ್ಕೆ ಗೋವು ಹೊತ್ತಿ ಆಯ್ತಲ್ಲ. ನನ್ನ ತಮ್ಮನಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮ ಕರೆಸುವನು. ಹಾ ಕೃಷ್ಣ ಕೃಷ್ಣ ಎಲ್ಲಿರುವೆ, ಬೇಗನೆ ಬರುವ ನಾನು.
ಅಣ್ಣ, ಏಕಣ್ಣ ಬಹಳ ಚಿಂತಾಕಂತನಾಗಿರುವಿಲ್ಲ?
ಕೃಷ್ಣ, ಏನೂ ಇಲ್ಲ. ನಾನು ಭೂಪ್ರದರ್ಶನಕ್ಕೆ ಹೋಗುತ್ತಿರುವಾಗ ಒಂದು ಗೋವು ಅಡ್ಡಲಾಗಿ ಬಂದಿತು. ಅದಕ್ಕೋಸ್ಕರ ಒಂದು ಕಲ್ಲಿಂದ ಹೊಡೆದ ಮಾತ್ರಕ್ಕೆ ಗೋವು ಹತ್ಯೆ ಆಯಿತು. ಅದಕ್ಕೋಸ್ಕರ ಏನು ತಾನೇ ಮಾಡುವುದು?
ಹಾ, ಶಾಂತಂ ಪಾಂಪ ಶಾಂತಂ ಪಾಂಪ. ಅಗ್ರಜ, ನಮ್ಮ ವಕ್ಷಕಿರಣದಲ್ಲಿ ಇಂತಹ ಕರ್ಣಗಳು ಕೇಳಿ ಬರೆದವು ಶಾಂತಂ ಪಾಪವಾಗುವುದಲ್ಲವೇ?
ಹಾಂ ಕೃಷ್ಣ, ಮಾಡುವುದಾದರೂ ಏನು? ಏನಾದರೂ ಒಂದು ಉಪಾಯವನ್ನು ಕೊಡು.
ಕೃಷ್ಣ ಅಗ್ರಜ, ಇದಕ್ಕೆ ಯಾವುದಾದರೂ ಉಪಾಯವಿಲ್ಲವಲ್ಲ, ಮುಂದೇನು ಮಾಡುವೆ? ಅಗ್ರಜ, ಹಿಂದೆ ನಮ್ಮ ಗುರುಕುಲದಲ್ಲಿ ಗುರುಗಳು ಹೇಳುತ್ತಿದ್ದರು, ಇಪ್ಪತ್ತೊಂದು ದಿನ ಭೂದಕ್ಷಿಣೆ ಮಾಡಿ ಹಲವಾರು ಪುಣ್ಯಕ್ಷೇತ್ರಗಳನ್ನು ಪ್ರವೇಶಿಸಿದರೆ ಉಪ ಗೋಹತ್ಯೆ ಪಾಪವು ಪರಿಹಾರವಾಗುವುದೆಂಬುದಾಗಿ.
ಕೃಷ್ಣ, ಏನು
ಅದು ನಿನ್ನದಾಗತಕ್ಕಲ್ಲವಲ್ಲ ಅಣ್ಣ.
ಏನು ಭೂಪ್ರದಕ್ಷಿಣೆಯನ್ನು ಮಾಡುವುದಕ್ಕೋಸ್ಕರ ಇಪ್ಪತ್ತೊಂದು ದಿವಸ ಭೂಪ್ರದಕ್ಷಿಣೆ ಮಾಡಬೇಕೇ?
ಏಕೆ ಸರ್?
ಆ ಪಾಪವು ಪರಿಹಾರವಾಗುವುದೇ? ಹಾಗಾದರೆ ನಾನು ಭೂಪ್ರದಕ್ಷಿಣೆಗೆ ಹೋಗುವೆನು ಕೃಷ್ಣ. ರಾಜ್ಯವನ್ನು ನೀನೇ ನಿರ್ವಹಿಸಿಕೊಂಡು ಇರುವುದನಾಗು.
ಅಗ್ರಜ ಅಗ್ರಜ, ನೀನಾಗಲೇ ಹೀಗೆ ದುರ್ಯೋಧನನಿಗೆ ಯುದ್ಧಕ್ಕೆ ಆಹ್ವಾನ ಕೊಟ್ಟಿರುವೆ, ಆತನ ಗತಿ ಏನು?
ಯಾದ ಪಾಡು ಏನಾದರೂ ಆಗಲಿ, ಫಸ್ಟು ನನ್ನ ಪಾಪ ಪರಿಹಾರವೇ ಸಾಕು.
ಆತನ ಗತಿ ಅಧೋಗತಿ. ಅಗ್ರಜ, ನೀನಿನ್ನು ಹೊರಡಣ್ಣ.
ಹಾಗಲಿ, ನಿನ್ನ ಇಷ್ಟದಂತೆ ನಾನು ಭೂಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬರುವೆನು. ನಾನು ಬರುವ ತನಕ ಈ ರಾಜ್ಯ ಪರವನ್ನು ನಿರ್ವಹಿಸುವನಾಗು.
ತತ ಹೋಗಿ ಬಾ ಅಗ್ರಜಣ. ಹೋ, ನನಗೂ ಬೇಕಾಗಿದ್ದುದು ಇಷ್ಟೇ. ನನ್ನ ಅಗ್ರಜನು ಅಣ್ಣನು ಭೂದಕ್ಷಿಣೆ ಬಳುವರಾಗಿ ಬರುವುದರೊಳಗಾಗಿ ಈ ಯುದ್ಧವನ್ನ ಮುಗಿಸುವೆನು. ಜೈ ಪರಾಯುದ್ಧವನ್ನು ಮುಗಿಸುವೆನು. ಧರ್ಮರಾಯನಿಂದ ಧರ್ಮ ಸ್ಥಾಪನೆಯನ್ನು ಮಾಡುವೆನು.